ಭಾರತೀಯ ಜನತಾ ಪಕ್ಷದ ಮಿತ್ರರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳ ವಿರುದ್ಧ, ಉಪಮುಖ್ಯಮಂತ್ರಿಗಳ ವಿರುದ್ಧ, ಮತ್ತು ಮೊನ್ನೆ ಏನು ಆರ್ ಸಿ ಬಿ ಒಂದು ಸಮಾರಂಭದಲ್ಲಿ ಆದಂಥ ಘಟನಾವಳಿಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನ ಮಾತಾಡಿದ್ದಾರೆ. ಬಹುತೇಕ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರು ಹಲವಾರು ಸಂದರ್ಭಗಳಲ್ಲಿ ಜನರಿಗೆ ತಪ್ಪು ಮಾಹಿತಿ ಕೊಡುವಂಥದ್ದು, ತಪ್ಪು ಸಂದೇಶಗಳನ್ನ ಬಿತ್ತನೆ ಮಾಡುವಂಥದ್ದು, ಪ್ರತಿಭಟನೆಗಳನ್ನ ಕಾರಣವಿಲ್ಲದಲೇ ಮಾಡುವಂಥದ್ದನ್ನ ಹವ್ಯಾಸವಾಗಿ ರೂಢಿ ಮಾಡಿಕೊಂಡಿದ್ದಾರೆ. ಕಾಲ್ತುಳಿತದ ಪ್ರಕರಣದಲ್ಲಿ ಈಗಾಗಲೇ ನಾನು ಸಾಕಷ್ಟು ವಿಚಾರಗಳನ್ನ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದೇನೆ. ಈ ದೇಶದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮೋದಿರವರು ಪ್ರಧಾನಮಂತ್ರಿಗಳು ಆದಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ವರ್ಷಗಳಲ್ಲಿ ಕಾಲ್ತುಳಿತದ ಪ್ರಕರಣದಲ್ಲಿ ವಿವಿಧ ರಾಜ್ಯಗಳಲ್ಲಿ, ವಿವಿಧ ಪ್ರದೇಶಗಳಲ್ಲಿ, ಗುಜರಾತ್ ರಾಜ್ಯವು ಸಹಿತವಾಗಿ ಸುಮಾರು ಎರಡು ಸಾವಿರ ಜನ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾನು ವಿಶೇಷವಾಗಿ ಕರ್ನಾಟಕದಲ್ಲಿ ಯಾರು ಇಂತಹ ಒಂದು ಘಟನೆಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಅವರ ಬಗ್ಗೆ ನಾನು ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾ ಮತ್ತು ಅವರ ಕುಟುಂಬಕ್ಕೆ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ತಾ, ಇವತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಐದು ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂಥ ಕ್ರಮಕ್ಕೆ ಮುಂದಾಗಿದ್ದಾರೆ. ಸನ್ಮಾನ್ಯ ಬೆಂಗಳೂರು ಮಹಾನಗರದ ಪೊಲೀಸ್ ಆಯುಕ್ತರಾದಂಥ ಧನ ದಯಾನಂದರವರ ಬಗ್ಗೆ, ದಯಾನಂದರವ್ರನ್ನ ಅಮಾನತುಪಡಿಸಿದ ಬಗ್ಗೆ ಅನೇಕ ಚರ್ಚೆಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ. ಒಂದು ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕ್ರಮವನ್ನು ತಗೋಬೇಕು ಆ ರೀತಿಯಲ್ಲಿ ಕ್ರಮವನ್ನು ತಗೊಂಡಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ, ದಯಾನಂದರವರು ಅವರ ಅಧಿಕಾರ ಅವಧಿನಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಆವತ್ತಿನ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಏನು ಮಾಹಿತಿಯನ್ನು ಕೊಡಬೇಕಾಯಿತು, ಏನು ವಿಶೇಷವಾದಂಥ ವರದಿಯನ್ನು ಕೊಡಬೇಕಾಯಿತು, ಅಲ್ಲಿ ಅವರು ವೈಫಲ್ಯವನ್ನು ಕಂಡಿದ್ದಾರೆ. ಸನ್ಮಾನ್ಯ ದಯಾನಂದರವರು ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರು ಮಹಾನಗರದ ಆಯುಕ್ತರಾಗಿ ಬರೋದಕ್ಕೆ ಮುಂಚೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಗುಪ್ತಚರ ವಿಭಾಗದಲ್ಲಿ ಪ್ರಮುಖ ಹುದ್ದೆಯಲ್ಲಿ ಕೆಲಸವನ್ನು ಮಾಡಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅನೇಕ ಜನ ಆಯುಕ್ತರ ಹುದ್ದೆಗೆ ತಮ್ಮ ಅಂದರೆ ಕ್ಲೈಮ್ ತಾವು ಆಗಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಪ್ರಯತ್ನವನ್ನು ಮಾಡಿದರು. ಆದರೆ ಅವರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಲ್ಲಿ ಬಂದು ವಿನಂತಿಯನ್ನು ಮಾಡಿದಾಗ ಅವರ ವಿನಂತಿಯನ್ನು ಪರಿಗಣಿಸಿ ಅವರಿಗೆ ಅವಕಾಶವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟರು.
ಸಾಮಾನ್ಯವಾಗಿ ಆಯುಕ್ತರಾದಂಥವರು ಒಂದು ವರ್ಷಕ್ಕೆ ಬದಲಾವಣೆ ಆದಂಥ ಅನೇಕ ಸಂದರ್ಭಗಳಿದೆ. ಒಂದು ವರ್ಷ ಆದಮೇಲೆ ಅವ್ರನ್ನ ಬದಲಾವಣೆ ಮಾಡಬೇಕಂತ ಸಂದರ್ಭ ಬಂದಾಗಲೇ ಮತ್ತೆ ಬಂದು ಅವರು ಆರು ತಿಂಗಳಿಗೆ ವಿನಂತಿಯನ್ನು ಮಾಡೋರು, ನಾನು ಇನ್ನೊಂದು ಆರು ತಿಂಗಳು ಮುಂದುವರಿಸಿ ಅಂತ ಕೇಳಿದಾಗ ಅವ್ರ ಮೇಲೆ ವಿಶ್ವಾಸ ಇಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಪ್ರಭಾವ ಬೀರುವಂಥ ಕೆಲಸಗಳು ಆದಾಗಲೂ ಸಹ ಯಾವುದೇ ಪ್ರಭಾವಕ್ಕೆ ಒಳಗಾಗ್ದಲೇ ದಯಾನಂದವರಿಗೆ ಅವಕಾಶವನ್ನು ಕೊಟ್ಟರು. ಕಳೆದ ಡಿಸೆಂಬರ್ನಲ್ಲಿ ಮತ್ತೆ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನೋ ವಿಚಾರ ಬಂದಂಥ ಸಂದರ್ಭದಲ್ಲೂ ಸಹ ಮತ್ತೆ ಇನ್ನೊಂದು ಆರು ತಿಂಗಳು ಜೂನ್ವರೆಗೆ ನನಗೆ ಅವಕಾಶ ಬೇಕು ಅಂತೇಳಿ ಅವರು ಮುಖ್ಯಮಂತ್ರಿಗಳನ್ನ ಬಂದು ವಿನಂತಿ ಮಾಡಿದಾಗ ಇನ್ನೂ ಆರು ತಿಂಗಳು ಮುಂದುವರಿಕೆ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಟ್ಟರು. ಆದರೆ ಮೊನ್ನೆ ಘಟನೆಯಲ್ಲಿ ಬಹುತೇಕ ಏನು ಕೆಲವು ಸುದ್ದಿಗಳು ಬರ್ತಾ ಇದೆ, ಅದು ವಾಸ್ತವಕ್ಕೆ ಹತ್ತಿರವಾದಂಥ ಸುದ್ದಿ ಅಲ್ಲ. ಯಾಕೆ ಅಂದರೆ ಆ ದಿನ ಐದು ಗಂಟೆವರೆಗೆ ಮುಖ್ಯಮಂತ್ರಿಗಳಿಗೆ ಹನ್ನೊಂದು ಜನ ಅಲ್ಲಿ ಏನು ಅವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅದರ ಮಾಹಿತಿಯನ್ನು ಮುಟ್ಟಿಸುವಂಥ ನಿಟ್ಟಿನಲ್ಲಿ ವಿಫಲತೆಯನ್ನು ಕಂಡಂಥವರು ಸನ್ಮಾನ್ಯ ದಯಾನಂದವರು. ಅವರು ಒಬ್ಬ ಆಯುಕ್ತರಾಗಿ ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಯಿತು. ಐದು ಗಂಟೆಯಲ್ಲಿ ಮುಖ್ಯಮಂತ್ರಿಗಳು ಸ್ವತಃ ಅವ್ರನ್ನ ಕೇಳೋಂಥ ಸಂದರ್ಭದಲ್ಲೂ ಸಹ, ಏನಾಗಿದೆ ಅಂತ ಕೇಳೋಂಥ ಸಂದರ್ಭದಲ್ಲೂ ಸಹ ಕೇವಲ ಒಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ಅದು ಏನಕ್ಕೆ ಅವ್ರು ಆ ಥರ ಹೇಳಿದ್ರು ಅನ್ನೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಅವ್ರ ಮೇಲೆ ಯಾವುದೇ ಪೂರ್ವಗ್ರಹ ಪೀಡಿತರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ತಗೊಂಡಿಲ್ಲ. ಇಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲಿ ಮಾನಸಿಕವಾಗಿ ಭಾಳ ಬೇಸರ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ Siddaramaiah ನವರಿಗೆ. ಅಂದರೆ ಆವತ್ತು ಪೂರ್ಣವಾದಂಥ ಮಾಹಿತಿಯನ್ನು ನನ್ನ ಜೊತೆ ಹಂಚಿಕೆ ಮಾಡಿಕೊಳ್ಳಿಲ್ಲ. ಬೆಳಿಗ್ಗೆ ಎಂಟೂವರೆಯಲ್ಲಿ ಒಂದು ಸಲ, ಒಂಬತ್ತುವರೆಯಲ್ಲಿ ಒಂದು ಸಲ ಅವ್ರನ್ನ ಸಂಪರ್ಕ ಮಾಡಿದ್ದಾರೆ, ಅಂದರೆ ಅವ್ರನ್ನ ಕರೆಸ್ಕೊಂಡಿದ್ದಾರೆ ಆಯುಕ್ತರನ್ನ. ಆ ಸಂದರ್ಭದಲ್ಲೂ ಸಹ ಈ ಏರ್ಪಾಟುಗಳ ಬಗ್ಗೆ ತಮ್ಮ ಯಾವುದೇ ತಕರಾರನ್ನು ಅವ್ರು ದಾಖಲು ಮಾಡಿಲ್ಲ. ಆದರೆ ಮಾಧ್ಯಮದಲ್ಲಿ ಬೇರೆ ಕಡೆ ಬರ್ತಾ ಇರ್ತಕ್ಕಂಥದ್ದು ಅವ್ರ ಮಾಹಿತಿಯನ್ನು ಕೊಟ್ಟಿದ್ದರು ಅಥವಾ ಮುಖ್ಯಮಂತ್ರಿಗಳಿಗೆ ಅಭಿಪ್ರಾಯವನ್ನು ಕೊಟ್ಟಿದ್ದರು, ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಇವತ್ತೇನು ವರದಿ ಬರ್ತಾ ಇದೆ, ಅದು ಸತ್ಯಕ್ಕೆ ದೂರವಾದಂತಹ ವರದಿ. ವಾಸ್ತವವಾಗಿ ಬೆಳಗ್ಗೆ ನಡೆದಂಥ ಎರಡು ಸಭೆಗಳಲ್ಲಿ ಅವನ್ನ ಕರೆಸ್ಕೊಂಡು ಮುಖ್ಯಮಂತ್ರಿಗಳು ಕೇಳಿದಂಥ ಸಂದರ್ಭದಲ್ಲೂ ಸಹ ಯಾವುದೇ ಆಕ್ಷೇಪಣೆ ಅಥವಾ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನು ಕೊಟ್ಟಿಲ್ಲ. ಇದು ಮೊದಲನೇ ಹಂತ.